ಸರ್ಕಾರ ಪತ್ರಕರ್ತರ ವೃತ್ತಿಯನ್ನು ಹತ್ತಿಕ್ಕುವ ಕೆಲಸ, ಡಿಕೆ ಸಂಗಮೇಶ ಎಲಿಗಾರ್ ಆರೋಪ. ಚಾಮರಾಜನಗರ ತಾಲೂಕು ಪರವಾನಗಿ ಹೊಂದಿದ್ದ ಜಿಲ್ಲಾ ಪತ್ರ ಬರಹಗಾರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ. ಸರ್ಕಾರ ಪತ್ರ ಬರಹಗಾರ ವೃತ್ತಿಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಅದನ್ನು ಉಳಿಸಿಕೊಳ್ಳಲು ಪತ್ರ ಬರಹಗಾರರು ಸಂಘಟಿತರಾಗಬೇಕು ಎಂದು ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಕ ಇಲಾಖೆ ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟ ರಾಜ್ಯಾಧ್ಯಕ್ಷ ಡಿಕೆ ಸಂಗಮೇಶ್ ಎಲಿಗಾರ್ ಸಲಹೆ ನೀಡಿದರು. ನಗರದ ಸಂತೆಮಾರನಹಳ್ಳಿ ರಸ್ತೆಯಲ್ಲಿರುವ ರಾಯಲ್ ಬ್ರದರ್ಸ್ ಪಾರ್ಟಿ ಹಾಲ್ನಲ್ಲಿ ನಡೆದ ಚಾಮರಾಜನಗರ ತಾಲೂಕು ಪರವಾನಗಿ ಹೊಂದಿದ್ದ ಜಿಲ್ಲಾ ಪತ್ರ ಬರಹಗಾರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನಾ ಸಮಾರಂಭ ಹಾಗೂ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಕ ಇಲಾಖೆಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರ ಒಕ್ಕೂಟದ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರ ಡಿಜಿಟಲೀಕರಣ ಮಾಡಿ ಪತ್ರ ಬರಹಗಾರ ವೃತ್ತಿಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಸರ್ಕಾರ ಎಲ್ಲಾ ಕ್ಷೇತ್ರದವರಿಗೂ ಸೇವಾ ಭದ್ರತೆ ಒದಗಿಸುತ್ತಿದೆ. ಆದರೆ ಸರ್ಕಾರವೇ ಪರವಾನಗಿ ನೀಡಿ ನಮಗೆ ಯಾವುದೇ ಸೌಲಭ್ಯ ನೀಡಿಲ್ಲ. ಬದಲಾಗಿ ವೃತ್ತಿಯನ್ನು ನಾಶ ಮಾಡಲು ಹೊರಟಿದೆ ಎಂದು ಆರೋಪಿಸಿದರು. ಪತ್ರ ಬರಹಗಾರರು ಸಂಘಟಿತರಾಗಬೇಕು. ವೃತ್ತಿ ಉಳಿವಿಗಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ. ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ನೌಕರರು, ಶಿಕ್ಷಕರು ವೇತನ ಇದ್ದರೂ ಕೂಡ ಹೋರಾಟ ಮಾಡುತ್ತಿದ್ದಾರೆ. ನಮಗೆ ಯಾವುದೇ ವೇತನ ಇಲ್ಲ. ಹಾಗಾಗಿ ವೃತ್ತಿಯನ್ನು ಉಳಿಸಿಕೊಳ್ಳಲು ಸಂಘಟಿತರಾಗಬೇಕು ಎಂದರು. ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಧರ್ಮರಾಜ್ ವಿ ಏಕಬೋಟೆ ಮಾತನಾಡಿ, ಪತ್ರ ಬರಹಗಾರ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಸಲ್ಲಿಸಿದರು. ಸರ್ಕಾರ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಅಳಿವಿನಂಚಿನಲ್ಲಿರುವ ಪತ್ರ ಬರಹಗಾರ ವೃತ್ತಿ ಉಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಕ ಇಲಾಖೆ ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟ ಸ್ಥಾಪನೆಯಾಗಿದೆ ಎಂದರು. ಮಂಡ್ಯ ಜಿಲ್ಲಾ ನೋಂದಣಾಧಿಕಾರಿ ಎಸ್ ಸಿದ್ದೇಶ್ ಸಂಘದ ನಾಮಫಲಕ ಅನಾವರಣಗೊಳಿಸಿದರು. ಸಂಘದ ಅಧ್ಯಕ್ಷ ಜಿ ನಂದೀಶ್ವರ ಸ್ವಾಮಿ ಅಧ್ಯಕ್ಷತೆ ವಹಿಸಿದರು. ಮಾಜಿ ಅಧ್ಯಕ್ಷ ಸಿಎನ್ ಬಾಲರಾಜು ಪ್ರಾಸ್ತಾವಿಕ ಭಾಷಣ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಹಿರಿಯ ಉಪ ನೋಂದಣಾಧಿಕಾರಿ ಎ ರಾಘವೇಂದ್ರ, ಪ್ರಥಮ ದರ್ಜೆ ಸಹಾಯಕರಾದ ಕೆಎನ್ ಉಮೇಶ್, ಮಂಜುನಾಥ್, ಒಕ್ಕೂಟದ ಕಾರ್ಯದರ್ಶಿ ನವೀನ್ ಕುಮಾರ್, ನಂಜನಗೂಡು ತಾಲೂಕು ಅಧ್ಯಕ್ಷ ಪ್ರಕಾಶ್ ರಾಜೆ ಅರಸ್, ನರಸೀಪುರ ಸಂಘದ ಕಾರ್ಯಾಧ್ಯಕ್ಷ ಲೋಕೇಶ್, ಚಾಮರಾಜನಗರ ತಾಲೂಕು ಉಪಾಧ್ಯಕ್ಷ ಕಾಂತರಾಜು, ಕಾರ್ಯದರ್ಶಿ ಮಹದೇವಸ್ವಾಮಿ, ಸಹ ಕಾರ್ಯದರ್ಶಿ ರವಿ, ಖಜಾಂಚಿ ಹೋಮ ರಾಮನಾಯಕ, ಕಾನೂನು ಸಲಹೆಗಾರ ಎಸ್ಕೆ ಮಹದೇವಯ್ಯ, ಸಂಘಟನಾ ಕಾರ್ಯದರ್ಶಿಗಳಾದ ಶಂಕರ್, ಸೈಯದ್ ಮುಜಾವಿರ್, ಎಂ ಸಿದ್ದರಾಜು, ಚಂದ್ರು, ಜೆಪಿ ಸಿದ್ದರಾಜು ಶೆಟ್ಟಿ, ಸದಸ್ಯರು ಕೊಳ್ಳೇಗಾಲ, ಹನೂರು, ಕುದೂರು, ಯಳಂದೂರು, ಗುಂಡ್ಲುಪೇಟೆ ಪತ್ರ ಬರಹಗಾರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, prajapower Tv, ಚಾಮರಾಜನಗರ.
ಉದಯವಾದ ನಂತರ ಪ್ರಥಮವಾಗಿ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಸಮಸ್ಯೆಗೆ ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಪರಿಪೂರ್ಣವಾಗಿ ಒಂದು ಮನವಿಯನ್ನ ಸಲ್ಲಿಸ್ತೀವಿ. ಸಲ್ಲಿಸಿದ ನಂತರ ಯಾವುದೇ ಕಾರಣಕ್ಕೂ ಯಾವುದೇ ಸಚಿವರಾಗಲಿ ಇದರ ಬಗ್ಗೆ ಮಾಹಿತಿಯನ್ನು ನಮಗೆ ನೀಡೋಲ್ಲ. ಯಾವುದೇ ಅಧಿಕಾರಿ ವರ್ಗದಿಂದನೂ ಕೂಡ ನಮಗೆ ಸರಿಯಾದ ಮಾಹಿತಿ ದೊರೆಯಲಿಲ್ಲ. ಮತ್ತೇನ್ ಮಾಡ್ಬೇಕಾಗಾದ್ರೆ ಒಕ್ಕೂಟ ರಚನೆ ಮಾಡಿ ನೀವೇನ್ ಮಾಡ್ತಾ ಇದ್ದೀರಿ, ಯಾವ ರೀತಿ ಉದ್ದೇಶವನ್ನ ಇಟ್ಕೊಂಡಿದ್ದೀರಿ ಅನ್ನೋದು ನಿಮಗೆಲ್ಲ ಕಾಣ್ತಾನೆ ಇರ್ಬೋದು. ಉದ್ದೇಶ ನಮ್ಮ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ವೃತ್ತಿಯನ್ನ ಉಳಿಸ್ತಕ್ಕಂಥ ಉದ್ದೇಶ ಹೊಂದಿರೋದೇ ಈ ಒಕ್ಕೂಟ. ಯಾಕೆ ಈ ಒಕ್ಕೂಟವನ್ನ ಆಯ್ಕೆ ಮಾಡಿದ್ವಿ ಅಂದ್ರೆ, ನಾವು ಬಹಳ ಸಾರಿ ನೀವು ಯಾರೇ ಪತ್ರ ಬರಹಗಾರರು ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ತಾಲೂಕುಗಳಿಗೆ ಹೋಗಿ ನಮ್ಮದೊಂದು ಸಂಘಟನೆ ಅನ್ನೋದು ಇರಲಿಲ್ಲ. ಕೆಲವು ಸಂಘಟನೆಗಳು ಹೆಂಗಿದ್ವು ಅಂದ್ರೆ ಆಯಾ ಸೀಮಿತ ಪ್ರದೇಶಕ್ಕೆ ಅವರವರ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಮಾತ್ರ ಸೀಮಿತವಾಗಿದೆ. ಯಾರೇ ಪತ್ರ ಬರೋ ಸರ್ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ, ನಮ್ಗೆ ಆಗ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟಿದಾವೆ, ಇದಕ್ಕೆ ಯಾರು ಹೊಂದಾಣಿಕೆ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಆ ಒಂದು ಎಲ್ಲ ದೃಷ್ಟಿಯನ್ನ ಇಟ್ಕೊಂಡೇ ಈ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟ ರಚನೆ ಮಾಡಿದೆ.
ಅಂತಕ್ಕೆ ಸಲಹೆ ತಗೊಂಡ್ಬಿಟ್ಟು ನಾವೇನು ಮುಂದೆ ಮಾಡಬೇಕು, ನಮ್ಮ ವೃತ್ತಿಯನ್ನು ನಾವು ಹೆಂಗೆ ಉಳಿಸ್ಕೋಬೇಕು, ನಮ್ಮನ್ನ ಹತ್ತಿಕ್ಕಂಗೆ ಏನು ಮುಂದಿನ ಕ್ರಮ ನಾವು ಮಾಡಬೇಕು. ಯಾಕಂತಂದ್ರೆ ಹಿಂದೆ ಇರೋರಿಗೆ ಎಲ್ಲರಿಗೂ ಸಾಕಷ್ಟು ಸರ್ಕಾರ ಸ್ಪಂದಿಸಿದೆ. ಈಗ ಎಲ್ಲರಿಗೂ ಸರ್ವೆ ಡಿಪಾರ್ಟ್ಮೆಂಟ್ ಸ್ಪಂದಿಸಿದೆ, ಆಶಾ ಕಾರ್ಯಕರ್ತರಿಗೆ ಸ್ಪಂದಿಸಿದೆ, ಎಲ್ಲರಿಗೂ ನೆರವು ಮಾಡಿಕೊಟ್ಟಿದೆ, ಅವ್ರಿಗೆಲ್ಲ ಸಂಬಳ ಕೊಡ್ತಾ ಇದ್ದಾರೆ. ನಮ್ಗೆ ಯಾವ ರೀತಿಯಿಂದ ಸರ್ಕಾರದಿಂದ ಒಂದು ಐದು ಪೈಸೆನೂ ಸಂಬಳ ಇಲ್ಲ. ಈಗ ನಮ್ಮ ಹಿಂದ್ಗಡೆ ಮಾತಾಡ್ತಕ್ಕಂಥ ಮಾತಾಡಿರ್ತಕ್ಕಂಥ ಹೇಳಿ ಗೋಬಿರಾಯನ ಕಾಲದೊಳಗೆ ಆಗಿರ್ತಕ್ಕಂಥ ಕೇವಲ ನೀವು ಮ್ಯಾಕ್ಸಿಮಮ್ ಒಂದು ಕೋಟಿ ರೂಪಾಯಿ ಪತ್ರ ಬರೆದ್ರು ಸಹಿತನೂ ನೀವು ಸಂಭಾವನಾ ಶುಲ್ಕ ಅಂತ ಒಂದು ನೂರು ರೂಪಾಯಿ ರಸೀದಿ ಕೊಡ್ಬೋದು ಅಷ್ಟೇ. ನಮ್ಮ ಹತ್ರ ಕಂಪ್ಯೂಟರ್ ಟೈಪ್ ಮಾಡೋದು ನೂರು ರೂಪಾಯಿ ತಗೊಳ್ಳೋದು, ನಮ್ಮ ಹತ್ರ ಮಾಡೋದು ನೂರು ರೂಪಾಯಿ ತಗೊಳ್ಳೋದು. ಹಂಗಿದ್ದಾಗ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ವಿ. ಅದು ಎರಡನೇ. ಮೊದಲನೇದಾಗಿ ಈಗ ನಮ್ಮ ವೃತ್ತಿ ಉಳಿಸಬೇಕು. ಆ ವೃತ್ತಿ ಉಳಿಸಬೇಕು ಅಂತಂದಾಗ ದಾವಣಗೆರೆಯ ಲೀಡಿಂಗ್ ಲೀಡಿಂಗ್ ಅಡ್ವೊಕೇಟ್ ಗೋಗಿ ಗೋಗಿ ಅಂಡ್ ಗೋಗಿ ಅಡ್ವೊಕೇಟ್ಸ್ ಅಂತ ಸಂತೋಷ್ ಗೋಗಿ ಅಂತ ಒಬ್ಬ ಅಡ್ವೊಕೇಟ್ ನಿನ್ನೆ ದಿವಸ ಇಷ್ಟರಲ್ಲಿ ಅವ್ರ ಹತ್ರ ಎಲ್ಲ ನಾವು ಕೂತಿ ನಮ್ಮ ಕುಂದು ಕೊರತೆಗಳ ಬಗ್ಗೆ ಒಂದು ವಿವರವಾದ ಪಟ್ಟಿಯನ್ನೆಲ್ಲ ಕೊಟ್ಟಿದ್ದೀವಿ. ಅವರು ನಮ್ಮನ್ನ ಒಂದು ನಾಲ್ಕು ಕ್ವಶನ್ಗಳನ್ನ ಕೇಳಿದ್ದಾರೆ. ಏನ್ ನಿಮ್ಗೆ ತೊಂದರೆ ಆಗ್ತಾ ಇದೆ, ನಿಮಗೆ ಸರ್ಕಾರಕ್ಕೆ ನಿಮ್ಮಿಂದ ಏನ್ ಅನುಕೂಲ, ಸಾರ್ವಜನಿಕರಿಗೆ ಏನ್ ಅನುಕೂಲ ಅನ್ನೋ ಪ್ರಶ್ನೆಗಳನ್ನೆಲ್ಲ ಡೀಟೇಲ್ಸ್ ನಮಗೆ ಕೊಡ್ರಿ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ಮುಂದುವರಿತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಮಾತಾಡ್ತಾ ಇದ್ವಿ. ಆ ಪ್ರಶ್ನೆಗಳನ್ನ ಏನು ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಒಂದು ಸ್ವಲ್ಪ ಸವಿಸ್ತಾರವಾಗಿ ನಮ್ಮ ಧರ್ಮರಾಜ ಕೋಟೆ ಅಂತ ಪ್ರಧಾನ ಕಾರ್ಯದರ್ಶಿ ಅವರು ಎರಡು ಮಾತಾಡಬೇಕು ಅಂತ ಹೇಳಿ ಈ ಇಲ್ಲಿ ಈಗ ನಿಮಗೆ ಮಾತಾಡಲಿಕ್ಕೆ ಇಲ್ಲಿ ಅವಕಾಶ ಕೊಟ್ಟು ತಮಗೆ ತಿಳಿದಿರ್ತಕ್ಕಂಥ ವಿಷಯ ಅಂತಂತಂದ್ರೆ ಹಂತ ಹಂತವಾಗಿ ನಮ್ಮನ್ನ ನಮ್ಮ ಸಂಬಂಧಪಟ್ಟ ರೆವಿನ್ಯೂ ಮಿನಿಸ್ಟರ್ ಕಾವೇರಿ ಒನ್ ತಂದರು, ಕಾವೇರಿ ಟೂ ತಂದರು. ಕಾವೇರಿ ಟೂ ತಂತ್ರಾಂಶದಲ್ಲಿ ಎಲ್ಲರಿಗೂ ಅಪ್ಲೋಡ್ ಮಾಡಲು ಮತ್ತು ಇದನ್ನು ಪತ್ರವನ್ನು ರಿಜಿಸ್ಟರ್ ಮಾಡಲು, ನೋಂದಣಿ ಮಾಡಲು ಎಲ್ಲ ಅವಕಾಶ ಮಾಡಿಕೊಡ್ತಿದ್ದಾರೆ. ಅದಾದ ನಂತರ ಮತ್ತೆ ಈಗ ನಮ್ಮನ್ನ ಮೂರನೇ ಹಂತದಲ್ಲಿ ನಮ್ಮನ್ನ ಒಂದು ಪೂರ್ತಿ ಹತ್ತಿಕ್ಕುವ, ನನ್ನ ಭಾಷೆಯಲ್ಲಿ, ನಮ್ಮ ಕಡೆ ಭಾಷೆಯಲ್ಲಿ ಹೇಳ್ಬೇಕು, ನಮ್ಮನ್ನು ಪೂರ್ತಿ ತುಳಿಬೇಕು ಅಥವಾ ಹತ್ತಿಕ್ಕುವ ಒಂದು ಯೋಚನೆಯನ್ನು ಮಾಡಿಕೊಂಡು ಅದರ ಪ್ರಕಾರ ಅವರು ಮಾಡಲಿಕ್ಕೆ ಮುಂದುವರಿತಾ ಇದ್ದಾರೆ. ಮೊದಲನೇದಾಗಿ ಈ ಸಂಘವನ್ನು ರಾಜ್ಯಾಧ್ಯಕ್ಷನಾಗಿ ನಾವು ನೇಮಕಗೊಂಡಾಗ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಂಬಂಧಪಟ್ಟ ಕೃಷ್ಣ ಕೃಷ್ಣ ಬೈರೇಗೌಡ ಮತ್ತು ಸಂಬಂಧಪಟ್ಟ ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತು ಆರ್ ಅಶೋಕ್, ಮಹೇಶ್ ತೆಂಗಿನಕಾಯಿ ಮತ್ತು ಮಹೇಶ್ ಚಲವಾದಿಯವರು, ನಾರಾಯಣ ಸರ್ ಚಲವಾದಿಯವರು, ವಿರೋಧ ಪಕ್ಷ ನಾಯಕರು ಎಲ್ಲರೂ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟಾಗ ನೋಡೋಣ ಅಂತ ಹೇಳಿದ್ರು. ಅದಾದ್ಮೇಲೆ ಸಹಿತ ಬೆಂಗಳೂರಿನಲ್ಲಿ ಹೋಗಿ ಮತ್ತೊಂದು ಮನವಿ ಕೊಟ್ಟಿದ್ದೀವಿ. ಅವಾಗಲೂ ಸಹಿತನು ಅವಾಗಲೇ ನಮ್ಮ ಮನವಿ ಮೇಲೆ ಅದನ್ನು ಪುಟಪ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಮಗೆ ಅವರಿಂದ ಇದುವರೆಗೂ ನಮ್ಗೆ ಯಾವುದೇ ಒಂದು ಪ್ರತಿಕ್ರಿಯೆ ಅಥವಾ ಉತ್ತರ ಸಿಕ್ಕಿಲ್ಲ. ಅದಾದ್ಮೇಲೆ ಈಗ ಇತ್ತೀಚೆಗೆ ಈ ಒಂದು ಒಂದು ತಿಂಗಳ ಕೆಳಗಡೆಗೆ ಮತ್ತೆ ಬೆಂಗಳೂರಲ್ಲಿ ಹೋಗಿ ಕೊಟ್ಟಾಗ ಅವ್ರು ಹೇಳಿರ್ತಕ್ಕಂಥ ಮಾತೇ ಬೇರೆ. ಏನ್ ಹೇಳ್ತಾರೆ ಅವರು, ನಮ್ಮನ್ನು ನಿಮ್ಮನ್ನು ಪೂರ್ತಿ ಅಂದ್ರೆ ಸಬ್ ರಿಜಿಸ್ಟರ್ ಇರ್ಬೋದು, ಸಬ್ ರಿಜಿಸ್ಟರ್ ಮೇಲೆ ನೇರವಾಗಿ ಆರೋಪ ಹೊರಿಸಲಾರ್ದಲೆ ನಮ್ಮ ಪತ್ರ ಬರೆಯಗಾರನ್ನೇ ನೀವು ಒಂದು ಗುರಿಯಾಗಿಟ್ಟುಕೊಂಡು ನಮ್ಮನ್ನು ನಿಮ್ಮನ್ನು ನೀವು ಪ್ರಪಂಚ ನೋಡ್ತಾ ಇದೆ ಅಂತ ಹೇಳಿ, ಅದರ ಅರ್ಥ ಏನಂತ ನಮಗೆ ಗೊತ್ತಾಗಿಲ್ಲ. ಯಾವ ರೀತಿ ಪ್ರಪಂಚ ನೋಡ್ತಾ ಇದೆ, ಯಾಕೆ ಪ್ರಪಂಚ ನಮ್ಮನ್ನು ನೋಡ್ತಾ ಇದೆ, ಯಾಕೆ ನಮ್ಮ ಪ್ರಪಂಚ ನೋಡ್ಬೇಕು, ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಅವರು ಆ ಅರ್ಥದಲ್ಲಿ ಹೇಳಿದ್ದಾರೆ, ಅದನ್ನ ವಿಚಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಮತ್ತೆ ಅದೇ ದಿವಸ ನಾವೆಲ್ಲರೂ ಕಾರ್ಯಕರ್ತರು ಸುಮಾರು ಒಂದು ಮೂವತ್ತ್ ನಲವತ್ತು ಜನ ನಮ್ಮ ರಾಜ್ಯ ಒಕ್ಕೂಟ ಸದಸ್ಯರುಗಳೆಲ್ಲ ಸೇರಿ ಮತ್ತೆ I G R ಆಫೀಸ್ಗೆ ಹೋಗಿದ್ವಿ. I G R ಆಫೀಸ್ನಲ್ಲಿ I G R ಕಂಡಿದ್ದೀವಿ, ಡಿ I G ಅವ್ರನ್ನು ಕಂಡಿದ್ದೀವಿ, ಡಿ ಮತ್ತೆ ಎ I R ಕಂಡಿದ್ದೀವಿ ಮತ್ತು ನಮ್ಮ ಪತ್ರ ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರೇಗೌಡರು ಅವರು ಅವ್ರನ್ನೂ ಸಲಹೆ ಮಾಡಿದ್ದೀವಿ, ಅಲ್ಲಿ ಮನವಿ ಕೊಟ್ಟಿದ್ದೀವಿ. ಆಮೇಲೆ ನಮಗೆ ತೊಂದರೆ ಆಗಿರ್ತಕ್ಕಂಥ ಇದ್ರ ಬಗ್ಗೆ, ಕಂಪ್ಯೂಟರ್ ಬಗ್ಗೆ ಅಳವಡಿಸಲಿಕ್ಕೆ ಏನು ತೊಂದರೆ ಆಗ್ತಿದೆ ಅದ್ರ ಬಗ್ಗೆ ಎಲ್ಲ ನಮ್ಮ ಗಿರಿರಾಜು ನಮ್ಮ ಖಜಾಜಿ ಖಜಾಂಚಿ ಆಗಿರ್ತಕ್ಕಂಥವ್ರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಧರ್ಮರಾಜ್ ಅವರು ಇವರೆಲ್ಲ ಸತತವಾಗಿ ಒಂದು ಎರಡು ಮೂರು ತಿಂಗಳು ಎರಡು ಮೂರು ಗಂಟೆ ಅದನ್ನೆಲ್ಲ ಪೂರ್ತಿ ವಿವರವಾಗಿ ಹೇಳಿದ ಮೇಲೆ ಅದನ್ನ ಒಂದು.
ಸರ್ಕಾರದ ಗಮನವನ್ನ ಸೆಳೆಯುವಂತ ಕೆಲಸವನ್ನ ಮಾಡಬೇಕು ಅಂದಾಗ ನವೋದಯವಾಗಿದ್ದೇ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟ. ಆ ಒಕ್ಕೂಟದ ಪ್ರಪ್ರಥಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಸಂಗಮೇಶ್ ಅವರು ಸಹ ಇದ್ದಾರೆ. ಅವರಿಗೆ ಈ ಒಂದು ವೇದಿಕೆಯಲ್ಲಿ ಸ್ವಾಗತವನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಸಬ್ರಿಜಿಸ್ಟ್ರಾಗಿ ಬೆಂಗಳೂರಿನಲ್ಲಿ ಮತ್ತು ಚಾಮರಾಜನಗರದಲ್ಲಿ ಸ್ವಯಂ ಕೆಲಸ ಕಾರ್ಯಗಳನ್ನ ವೃತ್ತಿಯನ್ನ ನಿರ್ವಹಿಸಿ ಜಿಲ್ಲಾ ನೋಂದಣಾಧಿಕಾರಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಯವನ್ನ ನಿರ್ವಹಿಸತಕ್ಕಂತ ಎಸ್ ಸಿದ್ದೇಶ್ವರ್ ಸರ್ ಅವರು ಸಹ ಒಂದು ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ವೇದಿಕೆ ಮೇಲೆ.